ರಾಜ್ಯ ಸಂಶೋಧನಾ ಮತ್ತು ತರಬೇತಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಸ್ಥಳೀಯ ಬಾಲ ವೈಜ್ಞಾನಿಕ ಪ್ರದರ್ಶನ ಸ್ಪರ್ಧೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ರೇಖಲಗೆರೆ ಲಂಬಾಣಿಹಟ್ಟಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಎನ್ ಪಲ್ಲವಿ ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನ ಶಿಕ್ಷಕ ನಾಗಭೂಷಣ್ ಮಾರ್ಗದರ್ಶನದಲ್ಲಿ ತ್ಯಾಜ್ಯ ನಿರ್ವಹಣೆ ಎಂಬ ವಿಷಯದಲ್ಲಿ ಪ್ಲಾಸ್ಟಿಕ್ ಕವರ್ಗಳಿಂದ ಜಲ್ಲಿಕಲ್ಲು ತಯಾರಿಕೆ ಹಾಗೂ ಥರ್ಮೋಕೋಲ್ ತ್ಯಾಜ್ಯಗಳಿಂದ ರಾಳ ಮಾದರಿಯನ್ನು ವಿನೂತನವಾಗಿ ತಯಾರಿಸಿದ್ದಾರೆ. ನವೆಂಬರ್ ತಿಂಗಳಿನಲ್ಲಿ ದೆಹಲಿಯಲ್ಲಿ ನಡೆಯಲಿರುವ 52ನೇ ರಾಷ್ಟ್ರಮಟ್ಟದ ಬಾಲ ವೈಜ್ಞಾನಿಕ ಪ್ರದರ್ಶನ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿನಿ ಎನ್ ಪಲ್ಲವಿ ಭಾಗವಹಿಸಲಿದ್ದಾರೆ.
ದ್ರಾವಣದಲ್ಲಿ ಕರಗಿಸಬೇಕು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಎನ್ ಪಲ್ಲವಿ ಪ್ಲಾಸ್ಟಿಕ್ ಜಲ್ಲಿಕಲ್ಲನ್ನು ಸಿಮೆಂಟ್ ಕಾಂಕ್ರೀಟ್ ತಯಾರಿಕೆ ಹಾಗೂ ಥರ್ಮೋಕೋಲ್ ತ್ಯಾಜ್ಯದಿಂದ ರಾಳ ತಯಾರಿಕೆ ಮಾದರಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವುದು ತುಂಬಾ ಖುಷಿಯಾಗಿದೆ ಎಂದರು.
ನಿಧಾನವಾಗಿ ಥರ್ಮೋಕೋಲ್ ತ್ಯಾಜ್ಯವು ಪೆಟ್ರೋಲ್ ದ್ರಾವಣದಲ್ಲಿ ಕರಗಿ ಅರೆಘನ ರೂಪದ ರಾಳವಾಗಿ ತಯಾರಾಗುತ್ತದೆ. ಈ ರೀತಿ ತಯಾರಾದ ರಾಳವು ಪ್ರಬಲ ಗುಣವನ್ನು ಹೊಂದಿರುತ್ತದೆ. ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ರಾಳವನ್ನು ತಯಾರಿಸಿ ನಾವು ಮರದ ಹಲಗೆಗಳ ಜೋಡಣೆಯಲ್ಲಿಯೂ, ಪ್ಲಾಸ್ಟಿಕ್ಗಳ ಟೈಲ್ಸ್ಗಳ ಜೋಡಣೆಯಲ್ಲಿಯೂ, ಕಾಗದಗಳ ಮೊಹರಿನಲ್ಲಿಯೂ ಬಳಸಬಹುದು.
ಸಹಪಾಠಿ ವಿದ್ಯಾರ್ಥಿನಿ ಯಶಸ್ವಿನಿ ಪ್ಲಾಸ್ಟಿಕ್ ಜಲ್ಲಿಕಲ್ಲು ತಯಾರಿಸುವ ಮಾದರಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಆಯ್ಕೆಯಾಗಲಿ ಎಂದು ಆಶಿಸಿದ್ದಾರೆ.
ರೇಖಲ್ಗೆರೆ ಜಲ್ಲಿಕಲ್ಲನ್ನು ಮಾಡಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿಯಾಗಿದೆ. ಆಕೆಯು ತಾನು ಮಾಡಿದ ಆ ಪ್ರಯೋಗದಿಂದ ರಾಷ್ಟ್ರಮಟ್ಟವಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಹ ಸ್ಫೂರ್ತಿದಾಯಕವಾಗಿರಬೇಕೆಂದು ಆಶಿಸುತ್ತೇವೆ.
ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಬಿ ಕಾಟಯ್ಯ ಪಲ್ಲವಿ ತಯಾರಿಸಿದ ವಿಜ್ಞಾನ ಮಾದರಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವುದು ಶಾಲೆ ಹಾಗೂ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು.
ಅವಕಾಶವನ್ನು ಕೊಡಿಸುವುದರ ಮೂಲಕ ನಮ್ಮ ಶಾಲೆ ಮುಖ್ಯ ನಮ್ಮ ನಾಗಭೂಷಣ್ ಸರ್ ಅವರಿಗೆ ಹಾಗೂ ಪಲ್ಲವಿ ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದರೆ ತ್ಯಾಜ್ಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ಭೂಮಿಗೆ ಮಾರಕವಾಗಿರುವಂಥ, ಪರಿಸರಕ್ಕೆ ಮಾರಕವಾಗಿರುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು ಜಲ್ಲಿಕಲ್ಲು ಬಳಸದೇನೆ ಈ ಪ್ಲಾಸ್ಟಿಕ್ ಘನತ್ಯಾಜ್ಯವಂತ ವಸ್ತುಗಳನ್ನು ಉಪಯೋಗಿಸಿ ಮಾಡಿರುವಂಥ ಒಂದು ಸಿಮೆಂಟ್ ಮುಕ್ತ ಒಂದು ಇದಕ್ಕೆ ನಮ್ಮ ಶಾಲೆಗೆ ಒಂದು ಹೆಸರು.
ಸಮಸ್ಯೆ ಆಗಿರ್ಬೋದು,
ಚಿತ್ರದುರ್ಗ ಸೈನ್ಸ್ ಫೌಂಡೇಶನ್ ಕಾರ್ಯದರ್ಶಿ ಎಚ್ಎಸ್ಟಿ ಸ್ವಾಮಿ, ಪ್ರಸ್ತುತ ಮಾಲಿನ್ಯ ಜಾಗತಿಕ ಸಮಸ್ಯೆಯಾಗಿದ್ದು ಮಾಲಿನ್ಯ ಮುಕ್ತ ನಗರವನ್ನಾಗಿಸಲು ಕೈಗೊಂಡಿರುವ ಕಾರ್ಯ ಶ್ಲಾಘನೀಯ ಎಂದರು.
ಮಾಡಿರ್ತಕ್ಕಂಥ ಒಂದು ಈ ಮಾದರಿ ನಿಜಕ್ಕೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಹೋಗುತ್ತೆ ಅಂತ ನಾನಾದ್ರೂ ತಿಳ್ಕೊಂಡಿದ್ದೀನಿ. ಜಿಲ್ಲೆಯಿಂದ ರಾಜ್ಯಕ್ಕೆ, ರಾಜ್ಯದಿಂದ ರಾಷ್ಟ್ರ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹೋಗ್ತಕ್ಕಂಥ ಒಂದು ಚಾಕಚಕ್ಯತೆ ಆ ಹಳ್ಳಿಯ ಪ್ರತಿಭೆಯಲ್ಲಿದೆ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೀನಿ.
ವಿಜ್ಞಾನ ಶಿಕ್ಷಕ ಕೆಟಿ ನಾಗಭೂಷಣ್, ಪ್ಲಾಸ್ಟಿಕ್ ಸಮಸ್ಯೆ ವ್ಯಾಪಕವಾಗಿದ್ದು ಪ್ಲಾಸ್ಟಿಕ್ ನಿರ್ಮೂಲನೆಗೆ ವಿದ್ಯಾರ್ಥಿನಿ ರೂಪಿಸಿರುವ ಯೋಜನೆ ಇತರರಿಗೂ ಮಾದರಿಯಾಗಿದೆ ಎಂದರು.
ಅಂಟು ಅಂದ್ರೆ ರಾಳವನ್ನ ತಯಾರು ವಿದ್ಯಾರ್ಥಿನಿ ಸ್ಥಳದಲ್ಲಿ ಆರ್ಥಿಕವಾಗಿ ತುಂಬಾ ಕಡಿಮೆ ಖರ್ಚಿನಲ್ಲಿ ಗಮ್ಮನ್ನ ತಯಾರು ಮಾಡ್ತಾಳೆ ಮತ್ತು ಅದನ್ನ ವಿವಿಧ ಪ್ರಕಾರಗಳಲ್ಲಿ ಟೈಲ್ಸ್ಗಳ ಜೋಡಣೆಯಲ್ಲಿ ಮತ್ತೆ ಮರದ ಹಲಗೆಗಳ ಜೋಡಣೆಯಲ್ಲಿ ಮಾಡ್ತಾಳೆ. ಆಮೇಲೆ ಕಾಗದಗಳ ಮೊಹರುಗಳಲ್ಲಿ ಕೂಡ ಪ್ರಬಲವಾಗಿರ್ತಕ್ಕಂಥ ಗಮ್ಮನ್ನ ಪ್ರಿಪೇರ್ ಮಾಡ್ತಾಳೆ. ಇವೆರಡೂ ಕೂಡ ಪರಿಸರಕ್ಕೆ ಮಾರಕವಾಗಿರ್ತಕ್ಕಂಥ ಪೆಡಂಭೂತ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಈ ರೀತಿ ವಿದ್ಯಾರ್ಥಿನಿ ಪ್ರಾಯೋಗಿಕವಾಗಿ ಅವುಗಳನ್ನ ಮರುಬಳಕೆ ಮಾಡಿ ಪರಿಸರ ಸ್ನೇಹಿಯಾಗಿ ಕನ್ವರ್ಟ್ ಮಾಡತಕ್ಕಂಥ ತುಂಬಾ ಖುಷಿ ಆಗ್ತಾ ಇದೆ.